ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಗಟ್ಟಿ ಹೆಚ್ಚ ಮಾಡ್ತೇವಂತೆ. ಅವ್ರು ಯಾರು ತಗೊಂಡಾರ ಅವ್ರ ಅಧಿಕಾರಿಗಳು ತಗೊಂಡ್ಬರ್ತಾರೆ ಮೇಡಮ್. ರೊಕ್ಕ ನಡೀತಕ್ಕಂಥ ಹಣ
ಮಾತಾ ಕಿ ಜೈ! ಜವಾನ್, ಜೈ ಜವಾನ್! ಭ್ರಷ್ಟ ಅಧಿಕಾರಿಗಳಿಗೆ.
ಮಿನಿ ವಿಧಾನಸೌಧ ತಹಶೀಲ್ದಾರ್ ಕಚೇರಿಯ ಭ್ರಷ್ಟಾಚಾರವನ್ನು ಖಂಡಿಸಿ ರೈತರ ಧರಣಿ. ಬೈಲಹೊಂಗಲ ಪಟ್ಟಣದ ಮಿನಿ ವಿಧಾನಸೌಧ ಹಾಗೂ ತಹಶೀಲ್ದಾರ್ ಕಚೇರಿಯಲ್ಲಿ ಮಿತಿ ಮೀರಿರುವ ಭ್ರಷ್ಟಾಚಾರವನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ರೈತರು, ಸಾರ್ವಜನಿಕರು ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿ ಪ್ರಭಾವತಿ ಫಕೀರ್ಪುರ್ ಅವರಿಗೆ ಶುಕ್ರವಾರ ಮನವಿ ಸಲ್ಲಿಸಿದರು. ಮಿನಿ ವಿಧಾನಸೌಧದ ಆವರಣದಲ್ಲಿ ಸೇರಿದ ಪ್ರತಿಭಟನಾಕಾರರು ಕಚೇರಿಯ ಮುಖ್ಯದ್ವಾರವನ್ನ ಬಂದ್ ಮಾಡಿ ಧರಣಿ ನಡೆಸಿದ್ದಾರೆ. ಬೇಕೇ ಬೇಕು, ನ್ಯಾಯ ಬೇಕು, ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳಿಗೆ ಧಿಕ್ಕಾರ ಎಂದು ಘೋಷಣೆ ಕೂಗಿದರು. ರೈತ ಮುಖಂಡರಾದ ಎಫ್ಎಸ್ ಸಿದ್ದನಗೌಡರ್, ಮಹಂತೇಶ್ ಕಮತ್ ಮಾತನಾಡಿ, ಉಪನೋಂದಣಿ, ಭೂಮಾಪನ, ಖಜಾನೆ, ಶಿಶು ಅಭಿವೃದ್ಧಿ, ಕಾರ್ಮಿಕ ಇಲಾಖೆ ಸೇರಿದಂತೆ ಇನ್ನುಳಿದ ಎಲ್ಲ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ತಹಶೀಲ್ದಾರ್ ಕಚೇರಿಯಲ್ಲಿಯೂ ಭ್ರಷ್ಟಾಚಾರ ಮಿತಿ ಮೀರಿದೆ. ಎಲ್ಲ ಕಡೆ ಏಜೆಂಟರ ಹಾವಳಿ ಹೆಚ್ಚಿದೆ. ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸದೆ ಕೆಳಹಂತದ ಅಧಿಕಾರಿಗಳು ಕಚೇರಿಗೆ ಬರುವ ಜನಸಾಮಾನ್ಯರ ಮೇಲೆ ದರ್ಪ ತೋರಿಸಿ ಪ್ರತಿಯೊಂದು ಕೆಲಸಕ್ಕೂ ಲಂಚ ಪಡೆಯುತ್ತಿದ್ದಾರೆ. ಲಂಚ ಕೊಟ್ಟವರ ಕೆಲಸ ಮಾತ್ರ ಮಾಡಿಕೊಡುತ್ತಿದ್ದು, ಲಂಚ ಕೊಡದವರ ಕೆಲಸ ಮಾಡದೆ ಕಚೇರಿಗಳಿಗೆ ಅಲೆದಾಡಿಸುತ್ತಿದ್ದಾರೆ. ಭೂಮಿ ಅಳತೆಗೆ ಬರುವ ಸಿಟಿ ಸರ್ವೇಯರ್ಗಳು ರೈತರಿಂದ ಸಾವಿರಾರು ರೂಪಾಯಿ ಲಂಚ ಪಡೆಯುತ್ತಿದ್ದಾರೆ. ಮೇಲಾಧಿಕಾರಿಗಳು ಈ ಕೂಡಲೇ ಭ್ರಷ್ಟಾಚಾರ ನಿಯಂತ್ರಣಕ್ಕೆ, ಸರ್ಕಾರಿ ಕಚೇರಿಗಳಲ್ಲಿನ ಅನಧಿಕೃತ ಏಜೆಂಟರ ಹಾವಳಿ ನಿಯಂತ್ರಣಕ್ಕೆ ಕಡಿವಾಣ ಹಾಕದೆ ಹೋದರೆ ರೈತರಿಂದ ಬಾರ್ಕೋಲು ಚಳವಳಿ ನಡೆಸಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಉಪವಿಭಾಗಾಧಿಕಾರಿ ಪ್ರಭಾವತಿ ಫಕೀರ್ಪುರ್, ತಹಶೀಲ್ದಾರ್ ಸಚ್ಚಿದಾನಂದ ಕೊಚನೂರ್ ಪ್ರತಿಭಟನಾ ನಿರತರ ಸಮಸ್ಯೆಯನ್ನ ಆಲಿಸಿದರು. ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ರೈತರಿಗೆ, ಜನಸಾಮಾನ್ಯರಿಗೆ ತೊಂದರೆಯಾಗದ ರೀತಿಯಲ್ಲಿ ಕೆಲಸ ಮಾಡುವಂತೆ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಸೂಚಿಸಲಾಗುವುದು ಎಂದು ಭರವಸೆ ನೀಡಿದರು. ಮುಖಂಡರಾದ ಸಿಕೆ ಮೆಕ್ಕೇದ್, ಮಡಿವಾಳಪ್ಪ ಹೋಟಿ, ಶ್ರೀಶೈಲ್ ಯಡಳ್ಳಿ, ಮುರುಗೇಶ್ ಗುಂಡ್ಲೂರ್, ವಿಜಯ್ ಪತ್ತಾರ್, ಸುರೇಶ್ ವಾಲಿ, ಸುರೇಶ್ ಹೊಳಿ, ಉದಯ್ ದುಗ್ಗಾಣಿ, ಮಲ್ಲಿಕಾರ್ಜುನ್ ಹುಂಬಿ, ವಿಠಲ್ ವಕ್ಕುಂದ, ನಾಗಪ್ಪ ಗುಂಡ್ಲೂರ್, ಗೂಳಪ್ಪ ಹೊಳಿ, ಮಡಿವಾಳಪ್ಪ ಗುಳ್ಳಿ ಇನ್ನೂ ಅನೇಕರು ಈ ಪ್ರತಿಭಟನೆಯಲ್ಲಿ ಇದ್ದರು.
ಗಟ್ಟಿ ಹೆಚ್ಚ ಮಾಡ್ತೇವಂತೆ.
ಗಟ್ಟಿ ಗಚ್ಚ ಬಿಡ್ತಾನ ನಾಳೆ ನೋಡೋಣ ಬೇಕಾರೆ.
ಅವ್ರು ಯಾರು ತಗೊಂಡಾರಲ್ಲ ಅವ್ರು ತಗೊಂಡ್ಬರ್ತಾರೆ, ಅವ್ರ ಅಧಿಕಾರಿಗಳು ತಗೊಂಡ್ಬರ್ತಾರೆ ಮೇಡಮ್.
ಅಲ್ರಿ ಮೇಡಮ್, ಹೂ ಅನ್ನಕ್ ತಯಾರಿಲ್ಲ ನೀವ.
ಇವ್ರ ರೊಕ್ಕ ರೊಕ್ಕ ಯಾರು ಇಸ್ಕೊಂಡಾರ್ರಿ? ಒಂದ್ನೂರು, ಎರಡ್ನೂರು, ಐದ್ನೂರು ಅಲ್ರಿ, ಒಂದ್ ಇಸ್ಲಾಕ್ ಮೂರ್ ಸಾವಿರ, ಐದ್ ಸಾವಿರ ಇಸ್ಕೊತಾರ್ರಿ.
ಅಲ್ಲ ನಾ
ಹಂಗ ತಗೊಂಡಾರ ಅಂತೇಳಿ ಅನ್ನಕ್ ಅಂತಂದ್ರೆ
ಅಲ್ಲ, ಗಟ್ಟಿ. ಈಗ ಅವ್ರು ಸರ್ ಅಂದ್ರೆ ಒಪ್ಕೊಂಡ್ರೆ ಹೌದ್ರಿಪ್ಪ ನಾ ಕಡಿಮೆ ಮಾಡತ್ತೀನಿ, ಎಸ್ ಒಪ್ಕೊಂಡ ಸರ್ ವಿಷಯ.
ಹಾ
ಅವ್ರ ಈಗ ಬಂದಾರ ಆರ್ ತಿಂಗಳ ಕರೆಕ್ಟ್, ಅವ್ರ ಒಂದ್ ಮರ್ಯಾದೆ ಕೊಟ್ರೆ ಹೌದ್ರಿಪ್ಪ ಇನ್ನು ಸರಿ ಮಾಡ್ತಾನ ಅನ್ನಕ್ ಬರ್ತೈತಿಲ್ರಿ ಮೇಡಮ್.
ಆಯ್ತು, ಮಾಡೋಣ. ನಾನು ಅವ್ರಿಗೆ ಹೇಳ್ತೀನಿ ರೀ, ಮಾಡಿಸ್ತೀವಿ.
ಮತ್ತೆ ಏನ್ರಿ
ಇಲ್ರಿ
ನಿಮ್ಮಲ್ಲಿ ಯಾರು
ಅದ ಅಟ್ಟ ಪವರ್ಫುಲ್
ಮೇಡಮ್, ಅವ್ರ
ಬರಲ್ಲ.
ಮಾತಾಡ್ತಾರ?
ಸರ್ವೇರ್ಗಳು ಕರ್ಸನ್ರಿ ಮೇಡಮ್ ಅವ್ರಿಗೆ.
ಒಂದು
ನಮಗ್ ಗೊತ್ತ, ನಮಗ ನೋಡ್ರಿ, ನಾವು ನೋಡಿಲ್ಲ ಯಾರು ಎಸ್ ಎಸ್ ಎಲ್ ಸಿ ಮಂದಿ ಇಲ್ಲ.
ಅವ್ರ ಮಕ್ಕ ನೋಡ್ರಿ ಯಾರ ಅನ್ನೋದು ಹೇಳ್ತಾರ.
ನಾವ್ ಈಗ ಮಾತಾಡಕತ್ತವ್ರು ನಾವು ಪ್ರಜ್ಞಾವಂತರದೇವಿ, ರೈತರದ. ನೀ ಏನ್ ಕಲ್ತ್ ಬಂದಿಯಲ್ಲಪ್ಪ ಅದಕ್ಕಿಂತ ಹೆಚ್ಚ ಕಲಿತಾವ.
ಹಲೋ
ನಾ ಹೇಳತ್ತೇನೆ ನಿನಗ, ಅದೇನ್ರ ನೀನ್ ತಲೆಯಾಗಿದ್ರ
ಹೇಳಾಕತ್ತಿಲ್ಲ. ನೀವು ಕಂಪ್ಲೇಂಟ್ ಹಂಗಲ್ಲ, ನಾವು ಹೇಳಾಕತ್ತೀವಿ ಸರ್, ಕಂಪ್ಲೇಂಟ್ ಕೊಡ್ರಿ, ನಾವು ಆಕ್ಷನ್
ನಂದು ಅಲ್ರಿ ಅಲ್ರಿ ನಾ
ಬರ್ರಿ.
ತಗೋತೀನಿ ಅಂತ
ಅಲ್ರಿ
ನೀವೇನ್ ಹೇಳತ್ತೀರಲ್ಲ ಅದನ್ನ ಒಂದಿಟ್ಟು ತಿದ್ದ ಹೇಳ್ಕೊರಿ.
ಹೇಳಾಕತ್ತೀನಿ.
ಇನ್ ಆಗದಂಗ ಮಾಡ್ತಾನಾರ ಅನ್ರಿ.
ಹಾ
ಇಲ್ಲಪ್ಪ ನಾ ಮಾಡೇ ಇಲ್ಲ ಅಂದ್ರ ನಾ
ಕಂಪ್ಲೇಂಟ್
ಅಲ್ರಿ
ತೀರಿಸ್ತೇನೆ,
ನಮ್ಗೆ ಸಾಕ್ಷಿ ಕೊಡ್ರಿ, ಇದನ್ನ ಕೊಡ್ರಿ ಅಂತ ಕೇಳ್ತಾರಂದ್ರೆ
ಅಲ್ಲ ಅಲ್ರಿ
ನಾಳೆ ಮೇಡಮ್ ಅವ್ರ ಕರ್ಸೆ ತೋರಿಸ್ತೇನೆ ನಮಗ.
ಅಲ್ಲ ಅಲ್ಲ
ತೋರಿಸ್ತೇವೆ. ಅವಾಗ ಏನ್ ಮಾಡ್ಬೇಕು ಅನ್ನೋದನ್ನ.
ಅದನ್ನ ನೀ ಅವಾಗ ನನಗ್ ಏನ್ ಮಾಡ್ತಿ ಹೇಳು.
ಹಾ ಹಾ
ನಾವು
ಅಲ್ರಿ ಸರ್, ನಾ ಹಂಗ ಹೇಳತ್ತಿಲ್ಲ, ನಾ
ಏ ಹೆಂಗ್ ಹೇಳೋದ ಹೆಂಗ್ ಹೇಳೋದ್?
ಮತ್ ಹೆಂಗ್ ಹೇಳಾಕತ್ತಿ?
ನೀವ್ ಹೇಳೋ ಪದ್ಧತಿನಾಗ ಐತಿ.
ಹೆಂಗ್ ಹೇಳತ್ತಿ?
ಇಷ್ಟ ಮಂದಿ ಎಲ್ಲ ಮೇಡಮ್ ಅವ್ರ ಮುಂದ್ ಮಾತಾಡೋದು ಅಲ್ಲಿದ ಹಿಂಗ ಆಗಾತೈತಿ ಅನ್ನೋದನ್ನೆಲ್ಲ ಹೇಳೋದ.
ನೋಡ್ರಿ ನಾವ್ ಇನ್ ಅದನ್ನ ಹಾಕಿ ಕೊಡೋದ.
ಇವತ್ತು ಯಾರು ಕೂಡ ಒಬ್ರು ಏಜೆಂಟ್ ಇಲ್ಲಿ ನಿಮ್ಮ ಅಧಿಕೃತ ಬಾಂಡ್ ರೈಟರು ಇವ್ರನ್ನ ನೋಡಿದ್ರೆ ಅಲ್ಲಲ್ಲ, ಇಲ್ಲಿ ಯಾರು ಕೂಡ ಇವತ್ತು ಕಾಣಿಸ್ತಾ ಇಲ್ಲ.
ನಾನ್ ನಿಮ್ಗೆ ಅದನ್ನೇ ಕೇಳ್ತಾ ಇದ್ದೆ, ನೆಕ್ಸ್ಟ್ ಕ್ವಶನ್ ಯಾರು ಇದಾರೆ ಸ್ವಲ್ಪ ನಾನು ಹೋಗ್ಬೇಕಂತಿದ್ದೆ ಅವ್ರನ್ನ.
ಇವತ್ತು ಏಜೆಂಟರು ಇಲ್ಲ, ಯಾರು ಮಂದಿ ಬರಾಕ್ನು ಹೇಳಿಲ್ಲ. ಇವತ್ತು ಯಾರು ನೋಡ್ರಿ, ಇವತ್ತು ಎಲ್ಲಾರು ಇದಾರೆ. ನಿಮ್ ಸರ್ವೆ ಆಫೀಸ್ದಾಗಂತಿ ಬಹಳಷ್ಟು ಅತಿ ಭ್ರಷ್ಟಾಚಾರ ಒದಗಿದೆ.
ಹಾ.
ಒಟ್ಟು ಟೋಟಲ್ ಸವದತ್ತಿ ಇರ್ಬೋದು, ಬೈಲಹೊಂಗಲ ಇರ್ಬೋದು.
ಬೇರೆ ಐತಂದ್ರೆ.
ನಿಮ್ಮ ಏನಂತಂದ್ರೆ ಯಾರು ಸರ್ವೇದವ್ರು ಹೋಗ್ತಾರೋ ಅವ್ರು ಸರ್ವೇದವ್ರು ಹೋಗ್ತಾರೋ ಕಂಪಲ್ಸರಿ ಕಡ್ಡಾಯವಾಗಿ ನೀವು ಅಧಿಕೃತ ಕೇಳ್ತಾರ ಮೇಡಮ್. ನೀವು ಯಾವ್ದಾರು ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಮ್ಮ ಬಾಪೂಜಿ ಕಂಪಲ್ಸರಿ ಕೊಡಪ್ಪ ಹತ್ತೈನೂರು ರೂಪಾಯಿ ಫೀ ಐತಿಲ್ಲ ಅಂತ ಹೇಳಿ ಯಾವ ರೀತಿ ಅಧಿಕೃತ ಕೇಳ್ತಾರಲ್ಲ, ಹಂಗ ಅವ್ರು ಐದ್ ಸಾವಿರ ಹತ್ತು ಸಾವಿರ ಅವ್ರು ಒಂದ್ ಸಾವಿರ ಐದ್ನೂರು ನೂರು ಲೆಕ್ಕ ಇಲ್ರಿ ಅವ್ರು. ನಿಮ್ ಸರ್ವೆ ನಂಬರ್ ನಿಮ್ ಇಸ ಮೂರ್ ಇಸ ಆಗ್ಬೇಕಾಯ್ತು, ಹದಿನೈದು ಸಾವಿರ ರೂಪಾಯಿ ಕೊಡ್ರಿ ಇಲ್ಲ ಅಂತ ಅಧಿಕೃತ ಕೇಳುವಂತ ಪರಿಸ್ಥಿತಿ ಕೊಡ್ತಾರೆ. ಇಲ್ಲ ಅಂತಂದ್ರೆ ಅದನ್ನ ಯಾವ್ದು ನಿಮ್ ಕೋಡಿ ಹೊಂತ ಇಲ್ರಿ, ನಿಮ್ ಲೆವೆನಿ ಹೊಂತ ಇಲ್ಲ, ನಿಮ್ ಆ ರಿಕಾರ್ಡ್ಸ್ ಅವ್ರಿಗೂ ಅಡ್ವಾನ್ಸ್ ಆಗಿ ಹೇಳ್ತಾರ ಅವ್ರು ಯಾವ ರಿಕಾರ್ಡ್ಸ್ ಇವ್ರು ಕೊಡಕ ಹೋಗ್ಬೇಡ್ರಿ ಅಂತ. ಒಂದ್ ಕನೆಕ್ಷನ್ ಇರ್ತಾವ, ರೊಕ್ಕ ಕೊಡ್ಲಿಲ್ಲ ಅಂತ ಕೊಡ್ರಿ ಮೇಡಮ್. ಯಾರೋ ಅವ್ರು ಬಂದಾಗ ಫೋನ್ ಇಸ್ತಾಗ ಬಂದಾಗ ಯಾರು ಕಾಂಟ್ಯಾಕ್ಟ್ ಆಗದಿದ್ರೆ ಸರ್ವೆ ಅರ್ಜಿ ಕೊಟ್ಟಿರ್ತಾರೆ, ನಿಮ್ದು ಕೆ ಕೆ ಡಿ ಟಿ ತಗೊಂಬರ್ರಿ, ಕೆ ಡಿ ಟಿ ಹೊಂತ ಇಲ್ಲ, ಅದು ನಿಮ್ಮ ಇದು ಸಿಗ್ತಾ ಇಲ್ಲ, ನಿಮ್ ಫೈಲ್ ಸಿಗ್ತಾ ಇಲ್ಲ, ಬರೀ ಇದ ನಡೆದಿದೆ ಹೊರತಾಗಿ ಬೇರೆ ಏನೂ ಇಲ್ಲ. ಅಂದ್ರೆ ಬರೀ ಹಣ ಗಳಿಸೋ ಸಲುವಾಗಿನ ಬೈಲುಂಗಕ್ಕೆ ಬಂದಾರೋ. ಬೈಲೊಂಗಲದೊಳಗಡೆ ಈ ಮಟ್ಟದೊಳಗಡೆ ಭ್ರಷ್ಟಾಚಾರ ಯಾವಾಗ ಕೂಡ ನಡೆದಿರ್ಲಿಲ್ಲ. ಏನೋ ಸಣ್ಣ ಪುಟ್ಟ ಹೋದ ಪಾಪ ರೈತರು ಹೋದ್ರು ನೂರು ಎರಡು ನೂರು ರೂಪಾಯಿ ಕೊಟ್ಟು ಕಳಿಸಿದ್ರು, ಯಾರೋ ಸರ್ವೇರ್ ಬರ್ಲಿ ಏನೋ ಬರ್ಲಿ, ಸಬ್ ರಿಜಿಸ್ಟರ್ ಆಫೀಸಿಗೆ ಬಂದ್ರು ಏನಂತಂದ್ರೆ ಏನೋ ನಮ್ ಕೆಲಸ ಮಾಡಿಕೊಟ್ಟನಪ್ಪ, ನಾ ಹೊಲ ಕೊಡ ಅಂತ ತಗೊಂಡಿದ್ದಾರೆ, ನಾವು ಕೊಟ್ಟಣ ಅಂತೇಳಿ ಏನೋ ಒಂದು ಐದ್ನೂರು ಒಂದ್ ಸಾವಿರ ರೂಪಾಯಿ ಕೊಡುವಂತ ವ್ಯವಸ್ಥೆಗಳು ಅನಧಿಕೃತವಾಗಿ ಇತ್ತು. ಅದು ಈಗ ಅಧಿಕೃತವಾಗಿ ಲೆಕ್ಕ ಮಾಡಿ ಹೇಳುವಂತ ಪರಿಸ್ಥಿತಿ ಬೈಲಹೊಂಗಲ ಬಂದು ನಿಂತಿದೆ. ಅದಕ್ಕೆ ಈಗ ತಾವು ಈ ಚೆನ್ನಮ್ಮನ ನಾಡಿಗೆ ಚೆನ್ನಮ್ಮನ ರೂಪದೊಳಗಡೆ ಬಂದಿದ್ದೀರಿ. ನಮ್ಮ ಅಧಿಕಾರ ಅವಧಿಯೊಳಗಡೆ ಇಂಥ ವ್ಯವಸ್ಥೆಗಳು ನಡೆದು ಅಂತಂದ್ರೆ ನಾವು ಅಧಿಕಾರನ ಮನೆಗೆ ಹಚ್ಚಬೇಕು, ಅವ್ರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ವಿಚಾರ ಅಲ್ಲ, ಅವ್ರು ಮಾಡುವಂತ ಕೆಲಸದ ವಿರುದ್ಧ ನಮ್ಮ ಹೋರಾಟ. ಅದಕ್ಕೆ ದಯವಿಟ್ಟು ಅವ್ರಿಗೆ ತಿಳಿ ಹೇಳಿ ತಾವು ಇನ್ ಸರಿ ದಾರಿಗೆ ತೆಗೆದುಕೊಂಡು ಬಂದ್ರೆ ಇದು ಸರಿ ಆಗ್ತತಿ, ಇಲ್ಲ ಅಂತಂದ್ರೆ ಭ್ರಷ್ಟಾಚಾರ ತಾಂಡವಾಡೋದ್ರಿಂದ ಬೈಲಹೊಂಗಲ ಬಂದ್ ಕರೆಯುವಂತ ಮಟ್ಟಕ್ಕೆ ಈ ಹಂತ ಹೋಗ್ತಾ ಇದೆ. ಅದಕ್ಕೆ ದಯವಿಟ್ಟು ಇದಕ್ಕೆ ಆಸ್ಪದ ಕೊಡಬೇಡ್ರಿ ಅಂತ ನಮ್ಮ ಒಂದು ಮನವಿ.